ಗಜಮುಖ ನಿನ್ನ ಪಾದವ ನಮಿಪ.
ನಂಗೆ ಪಾರ್ಟ್ ಯಾವ್ದು ಇಷ್ಟ ಆಯ್ತಂದ್ರೆ ಚಂದ್ರಹಾಸ ಅದು ಸಾಯಿಸ್ತಾನೆ ಅಲ್ಲ, ಅದು ಅವನು ಅದ ಪಾರ್ಟ್ ಇಷ್ಟ ಆಯ್ತು ನನಗೆ.
ಸೊ ರವಿ ಬಸ್ರೂರವರ ಈ ಒಂದು ಪ್ರಯತ್ನಕ್ಕೆ ನಾವು ಯಾವಾಗಲೂ ನಮ್ಮ ಜೈಕಾರವಿದೆ, ನಮ್ಮ ಅಭಿನಂದನೆಗಳು.
Thank you ಅಣ್ಣ.
ಅದಲ್ಲದೆ ಒಂದು ಶಾಕಿಂಗ್ ನ್ಯೂಸ್ ಅಂದರೆ ನನ್ನ ಮಗಳು ಸ್ಟಾರ್ಟಿಂಗ್ ಎಂಡ್ ತನಕ ಫುಲ್ ಇಂಟ್ರೆಸ್ಟಲ್ಲಿ ನೋಡಿದ್ದಾರೆ. ಅವರಂದರೆ ಈಗ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಅಂತ ನೋಡೋ ಏಜಲ್ಲಿ.
ಆ್ಯಕ್ಚುಲಿ ನನಗೆ ಯಕ್ಷಗಾನ ಇಷ್ಟ ಆಗುದಿಲ್ಲ, ಆದರೆ ಇದು ಮೂವಿ ತುಂಬ ಇಷ್ಟ ಆಯ್ತು.
ತಲತಲಾಂತರದಿಂದ ನಡ್ಕೊಂಬಂದಿರುವಂಥ ಒಂದು ಪಾರಂಪರೆನ ಕನ್ನಡ ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ. So it is more colourful ಆಗಿದೆ, ಜನ ಬಂದು ನೋಡ್ತಾರೆ. ಸೊ ಈ ಥರ ಹೆಚ್ಚಿನ ಸಿನಿಮಾಗಳು ಬರಬೇಕು.
It was very nice. It was totally different from the commercial movies.
We don't know Kannada, but we enjoyed a lot.
Enjoyed a lot.
Super movie.
Photo flash ಮತ್ತು ಫೋಟೋ ಸೂಕ್ ಕೂಡ, ಸೊ ಅವ್ರಿಗೆ ಕೂಡ ಅಭಿನಂದನೆಗಳು. ಅಂಥ ಒಳ್ಳೆಯ ಚಲನಚಿತ್ರವನ್ನು ಕರಾವಳಿಯ ಫೀಲ್ ವೈಬನ್ನು ನಮಗೆ ಮಸ್ಕತಿಗೆ, ಒಮಾನಿಗೆ ತಂದು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೂಡ ಧನ್ಯವಾದವನ್ನು ತಿಳಿಸ್ತಾ thank you so much.
Hi, welcome to Dhanu Vlog. ನಾವಿವತ್ತು ಇಲ್ಲಿ ಯಕ್ಷಗಾನ ನೋಡ್ಲಿಕ್ಕೆ ಬಂದಿದ್ದೇವೆ. ನಿಮಗೆ ಶಾಕ್ ಆಗ್ತಿರ್ಬೋದು, ಇವರು ಮಾಲ್ ಥರ ನಿಂತ್ಕೊಂಡಿದ್ದಾರೆ, ಯಕ್ಷಗಾನ ಅಂತ ಹೇಳ್ತಿದ್ದಾರೆ ಅಂತ. ಹೌದು, ಇವತ್ತು ನಮ್ಮ ಮಸ್ಕತ್ತಲ್ಲಿ ವೀರಚಂದ್ರಹಾಸ ಮೂವಿ ರಿಲೀಸ್. ಇದು ಊರಲ್ಲಿ ಬಂದು ತುಂಬ ಟೈಮ್ ಆಗಿರ್ಬೋದು, ಬಟ್ ಮಸ್ಕತ್ತಿಗೆ ಈ ಟೈಮ್ ಬಂದಿದೆ. ಮಸ್ಕತ್ನ ಪ್ರೇಕ್ಷಕರಿಗೆ ಈ ಸಲ ನೋಡುವ ಭಾಗ್ಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಮ ಯಕ್ಷಗಾನವನ್ನು ರವಿ ಬಸ್ರೂರ್ ಸರ್ ಅವರು ಬೆಳ್ಳಿ ತೆರೆಯಲ್ಲಿ ತೋರಿಸ್ತಾ ಇದ್ದಾರೆ. ಅದು ತುಂಬ ಖುಷಿಯ ವಿಷಯ. ನಮ್ಮ ಕರಾವಳಿಯ ಗಂಡು ಕಲೆ ಯಕ್ಷಗಾನವನ್ನು ನಾವಿವತ್ತು ಬಿಗ್ ಸ್ಕ್ರೀನಲ್ಲಿ ನೋಡ್ತಿದ್ದೇವೆ ಅಂತ ತುಂಬ ಖುಷಿ ಆಗ್ತಾ ಉಂಟು. ಹಾಗೆ ಇನ್ನು ಶೋ ಮುಗಿಯೋ ಟೈಮ್ ಆಯಿತು. ಎಲ್ಲರ ಜೊತೆ ನಾವು ಕೇಳುವ ಹೇಗಿದೆ ಫಿಲ್ಮ್ ಅಂತ. ಬನ್ನಿ.
ಸೂಪರ್. ಪಾರ್ಟ್ 2ನಲ್ಲಿ ವೇಟ್ ಮಾಡ್ತಾ ಇದ್ವಿ.
Thank you. ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿತ್ತು. ಎದುರೇ ಚಾಪೆ ಹಾಕೊಂಡು ನೋಡೋದು ಮಿಸ್ ಮಾಡ್ಕೊಂಡ್ವಿ ಅಷ್ಟೇ.
Thank you. ಹೇಗಿತ್ತು ಮೂವಿ?
ತುಂಬ ಒಳ್ಳೆಯದಿತ್ತು. ನಂಗೆ ಪಾರ್ಟ್ ಯಾವ್ದು ಇಷ್ಟ ಆಯ್ತಂದ್ರೆ ಚಂದ್ರಹಾಸ ಅದು ಸಾಯಿಸ್ತಾನೆ ಅಲ್ಲ, ಅದು ಅವನು ಅದ ಪಾರ್ಟ್ ಇಷ್ಟ ಆಯ್ತು ನನಗೆ.
Thank you.
Super super movie.
ಹೇಗಿತ್ತು ಮೂವಿ?
ಸೂಪರ್.
ಇಷ್ಟ ಆಯ್ತಾ ನಿಮಗೆಲ್ಲ movie?
Extremely good action.
I like it.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಕ್ಷಗಾನ ಪಿಕ್ಚರ್ ರೂಪದಲ್ಲಿ ತೋರಿಸ್ತಾರೆ.
Thank you. ಹೇಗಿತ್ತು?
ಸೂಪರ್ ಆಗಿದೆ, ತುಂಬ ಚೆನ್ನಾಗಿತ್ತು. ನಮ್ಮ ಗಂಡು ಕಲೆ ಯಕ್ಷಗಾನವನ್ನು ಬೆಳ್ಳಿ ತೆರೆಯಲ್ಲಿ ನೋಡಲಿಕ್ಕೆ ತುಂಬ ಸಂತೋಷ ಆಯಿತು. ರವಿ ಬಸ್ರೂರವರಿಗೆ ಒಂದು ಧನ್ಯವಾದಗಳು.
ತುಂಬ ಚೆನ್ನಾಗಿತ್ತು.
ಹೇಗಿತ್ತು ಮೂವಿ?
ಸೂಪರ್ ಇತ್ತು. Super super movie.
ಅಣ್ಣ, ಹೇಳಿ, ಹೇಗಿತ್ತು ಮೂವಿ?
ತುಂಬಾ ಚೆಂದ ಆಗಿದೆ. ಒಂದು ಹೊಸ ಪ್ರಯೋಗ, ಭಾಳ ಚೆಂದ ಮಾಡಿದ್ದಾರೆ. ನಮಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಯಕ್ಷಗಾನ ನಾವು ರಂಗಸ್ಥಳದಲ್ಲಿ ನೋಡೋದಕ್ಕಿಂತಲೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಎಫೆಕ್ಟ್ಸ್ ಕೊಟ್ಟಿದ್ದಾರೆ. ಅದನ್ನು ಅದೊಂದು ಸಿನಿಮಾದ ಥರನೇ ನಾವು ನೋಡಿದರೆ ಇದು ಥಿಯೇಟ್ರ್ನಲ್ಲೇ ನಡೀಬೇಕಿತ್ತು. ಇದು ಯಾಕೆ ಥಿಯೇಟ್ರ್ನಲ್ಲಿ ನಡೀಲಿಲ್ಲ ಅಂತ ಗೊತ್ತಿಲ್ಲ. ಇದು ಭಾಳ ಚೆನ್ನಾಗಿದೆ, ಒಳ್ಳೆಯ ಪ್ರಯೋಗ. ಸೊ ರವಿ ಬಸ್ರೂರವರ ಈ ಒಂದು ಪ್ರಯತ್ನಕ್ಕೆ ನಾವು ಯಾವಾಗಲೂ ನಮ್ಮ ಜೈಕಾರವಿದೆ, ನಮ್ಮ ಅಭಿನಂದನೆಗಳು.
Thank you ಅಣ್ಣ. ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು. ಶಶಿ ಅಣ್ಣ ಹೇಳಿದಾಗೆ ಇದೊಂದು ದೊಡ್ಡ ಪ್ರಯತ್ನ. ರವಿ ಬಸ್ರೂರವರು ಹೀಗೆ ಇನ್ನು ಮುಂದೆ ಫಿಲಮ್ನ ಮಾಡಬೇಕು. ಪಾರ್ಟ್ 2ಗೆ ಕಾಯ್ತಾ ಇದ್ದೀವಿ ನಾವು. Thank you.
ಹೇಗಿತ್ತು ಮ್ಯಾಮ್?
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಕ್ಷಗಾನ ಈ ಥರ ನೋಡೋದು ಅನ್ನೋದು ಐಡಿಯಾ ಸಹಿತ ಇರಲಿಲ್ಲ ನಮಗೆ. ಭಾಳ ಚೆನ್ನಾಗಿತ್ತು. ಹೇಗೆ ಟೈಮ್ ಹೋಯಿತು ಅನ್ನೋದು ಗೊತ್ತಾಗಲಿಲ್ಲ. ಅವ್ರು ಹೇಳ್ದಂಗೆ ಮತ್ತೆ ಮತ್ತೆ ಈ ಥರ ಪಿಕ್ಚರ್ಗಳು ಬರಬೇಕು, ನಮಗೆ ಒಂದು ಸದಾವಕಾಶ ಕೊಡಬೇಕು. ಅವ್ರು ಹೇಳ್ದಂಗೆ ಪಾರ್ಟ್ 2 ಕಾಯ್ತಾ ಇದ್ದೀವಿ ನಾವು. Thank you.
ತುಂಬ ಒಳ್ಳೆದಿತ್ತು. ಹಾಂ, ಒಳ್ಳೆ.
Fantastic movie, fantastic movie.
ಏನು ಇಷ್ಟ ಆಯ್ತು?
Beyond our expectation. ಅಂದರೆ ನನಗೆ ಯಾವುದು ಸಿನಿಮಾವನ್ನು ಯಕ್ಷಗಾನದ ಇದು ನೋಡಲಿಕ್ಕೆ ಭಾರಿ ಖುಷಿ ಆಯಿತು.
Thank you. ಹೇಗಿತ್ತು ಮೂವಿ? ಹೇಗಿತ್ತು?
ಲೈಕ್ ಇತ್ತು.
ಇಷ್ಟ ಆಯ್ತಾ?
ಹೌದು.
ನಿಮ್ಗೆ ಹೇಗೆ ಅನಿಸ್ತು?
ಸೂಪರ್ ಇದೆ.
ಹೇಗಿತ್ತು ಮೂವಿ? ನಿಮ್ಗೆ ಇಷ್ಟ ಆಯ್ತಾ?
ಹಾಂ.
ಇಷ್ಟು ಮೊದಲು ಯಕ್ಷಗಾನ ನೋಡಿದ್ಯಾ ಎಲ್ಲಾದ್ರೂ ಊರಲ್ಲಿ? ಇದಿಷ್ಟ, ಅದಿಷ್ಟ ಆಯ್ತಾ, ಇದಿಷ್ಟ ಆಯ್ತಾ?
ಇದು.
ಇದಾ? Thank you. ಹೇಗಿತ್ತು ಮೂವಿ?
ಸೂಪರ್ ಇತ್ತು, ಸ್ಟೋರಿ ಒಳ್ಳೆ.
ಹೇಗಿತ್ತು?
ಸೂಪರ್, ಒಳ್ಳೆಯದು, ಒಳ್ಳೆಯ ಪ್ರಯತ್ನ. ತುಂಬ ಇಂಥದ್ದು ತುಂಬ ಬರಬೇಕು.
Thank you. ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗೆ ಯಕ್ಷಗಾನ ಇಷ್ಟ ಆಗುದಿಲ್ಲ, ಆದರೆ ಇದು ಮೂವಿ ತುಂಬ ಇಷ್ಟ ಆಯ್ತು.
ಆಯ್ತಾ? Thank you. ಹೇಗಿತ್ತು ಮೂವಿ?
ಚೆನ್ನಾಗಿತ್ತು, ಇಷ್ಟ ಆಯ್ತು.
ಊರಲ್ಲಿ ಯಕ್ಷಗಾನ ನೋಡೋದಕ್ಕಿದ್ದಕ್ಕೂ ಡಿಫ್ರೆನ್ಸ್ ಅಂತ ಇತ್ತು?
ಸ್ವಲ್ಪ ಕುಣಿಯೋದೆಲ್ಲ ಇಲ್ಲ ಅಷ್ಟೇ.
ಅಷ್ಟೇ. ಅದು film Thank you.
film super. ಖುಷಿ ಆಯ್ತು.
ಹೇಗಿತ್ತು ಮೂವಿ?
Very super.
ಹೇಗಿತ್ತು ಮೂವಿ?
ಒಳ್ಳೆ ಇತ್ತು, ತುಂಬ ಇಷ್ಟ ಆಯಿತು ಮೂವಿ. ಎಲ್ಲ ಪಾರ್ಟ್ಸ್ ತುಂಬ ಒಳ್ಳೇದಿತ್ತು. So nice movie.
Super super representation, ಭಾರಿ ಎಡ್ಡೆ ಆಯ್ತು.
Thank you. ಹೇಗಿತ್ತು ಮೂವಿ?
ಸೂಪರ್. ಎಲ್ಲ ಯಕ್ಷಗಾನ ಕಲೆಯನ್ನು ಬೇರೆ ಮಟ್ಟದಲ್ಲಿ ತೋರಿಸಿದ್ದಾರೆ. Waiting for part 2.
Thank you.
ತುಂಬ ಚೆನ್ನಾಗಿತ್ತು ಮೂವಿ. ಒಂದು ಸಾರಿ ಊರಲ್ಲಿ ಯಕ್ಷಗಾನ ಎಲ್ಲ ನೋಡಿದ ಅನುಭವ, ಚಿಕ್ಕವರಿರುವಾಗಿಂದೊಂದು ಯಕ್ಷಗಾನ ನೋಡಿದಂಥ ಅನುಭವ ನಮಗಿದೆ. ಈ ಫಿಲ್ಮ್ ಬಂದ ಮೇಲಂತೂ ಇದೊಂದು ನಾನು ಎಣಿಸಿದ್ದೆ ಹೇಗಿರ್ಬೋದು ಬೆಳ್ಳಿತೆರೆ ಮೇಲೆ ಯಕ್ಷಗಾನದ ಸ್ಟೈಲಲ್ಲಿ ಒಂದು ಫಿಲ್ಮ್ ಹೇಗಿರ್ಬೋದು ಅಂತೇಳಿ ತುಂಬ ಕುತೂಹಲದಿಂದಿದೆ. ಆದರೆ ಈ ಮಟ್ಟದಲ್ಲಿ ಹೋಗ್ತದೆ ಅಂತೇಳಿ ನಾನು ಕನಸಿನಲ್ಲೂ ಎಣಿಸಿರಲಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರವಿ ಬಸ್ರೂರವರ ಪ್ರಯತ್ನಕ್ಕೆ ಮೆಚ್ಚಲೇಬೇಕು. ಎಲ್ಲ ಕಾಸ್ಟ್ ಆಗಲಿ, ಕಾಸ್ಟಿಂಗ್ ಆಗಲಿ, ಮತ್ತು ಇದು ನಮ್ಮ ಯಕ್ಷಗಾನದ ಒಂದು ಕಲೆಯನ್ನು ತುಂಬ ಉಳಿಸ್ಲಿಕ್ಕೆ, ನಮ್ಮ ಈ ಬೆಳ್ಳಿ ತೆರೆ ಮೇಲೆ ತರಲಿಕ್ಕೆ ತುಂಬ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಗಜಮುಖ ನಿನ್ನ ಪಾದವ ನಮಿಪೆ, ಗಜಮುಖ ನಿನ್ನ ಪಾದವ ನಮಿಪೆ.
Thank you, thank you, thank you so much.
ತುಂಬ ಒಳ್ಳೆಯದು, ಡೈರೆಕ್ಷನ್, ಸೆಟ್ ಎಲ್ಲ ತುಂಬ ಒಳ್ಳೆಯದಿತ್ತು. ಆ್ಯಕ್ಟಿಂಗ್ ಮಾತ್ರ ಎಲ್ಲ ತುಂಬ ಒಳ್ಳೆಯದು.
ಹೇಗಿತ್ತು?
ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ. ಮಸ್ಕತ್ ನಮ್ಮ ಕಲೆ ನೋಡೋಕ್ಕೆ ನಮ್ಗೆ ಖುಷಿ ಆಗ್ತಿದೆ.
Thank you, thank you so much.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ನಮ್ಮ ಈ ಕಲೆಗೆ ಒಂದು ಇವತ್ತೊಂದು ಯಶಸ್ಸು ಸಿಕ್ಕಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಈ ಪ್ರಯತ್ನ ಹೀಗೆ ಮುಂದುವರಿಯಲಿ. ಇನ್ನಷ್ಟು ರವಿ ಬಸ್ರೂರು ಮತ್ತು ನಮ್ಮ ಊರಿನವರು ಈ ಥರ ಕಲೆಯಲ್ಲಿ ತುಂಬ ಯಶಸ್ಸನ್ನು ಕಾಣಲಿ ಅಂತ ಅವರಿಗೆ ಹಾರೈಸ್ತೇನೆ. ಮತ್ತು ಇದನ್ನು ನಿಯೋಜಿಸಿದ ಫೋಟೋ ಫ್ಲ್ಯಾಶ್ ಮತ್ತು ಫೋಟೋ ಸುಕ್ನ ತಂಡದ ಸುರೇಶ್ ಮತ್ತು ಸುಕೇಶ್ ಅವರಿಗೆ ನಮ್ಮೆಲ್ಲರ ಹಾರ್ದಿಕ ಧನ್ಯವಾದಗಳು.
Thank you, thank you so much.
First of all Ravi Basrur ಸರಿಗೆ ಒಂದು ದೊಡ್ಡ thanks ಹೇಳಬೇಕು. ಯಾಕಂದರೆ ನಾವೆಲ್ಲ ಯಕ್ಷಗಾನ ನೋಡಿದ್ದು ತುಂಬ ಟೈಮ್ ಆಯಿತು. ಸೊ ಅದನ್ನು ಒಂದು ಕಂಫರ್ಟ್ ಝೋನಲ್ಲಿ ನೋಡಿ ಒಂದು ಎಂಜಾಯ್ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟು.
ನೋಡಿದ್ವಿ, ಈಗ ಸ್ಕ್ರೀನಲ್ಲಿ ನೋಡಿ ಖುಷಿ.
ಕರೆಕ್ಟ್. ಅದಲ್ಲದೆ ಒಂದು ಶಾಕಿಂಗ್ ನ್ಯೂಸ್ ಅಂದರೆ ನನ್ನ ಮಗಳು ಸ್ಟಾರ್ಟಿಂಗ್ ಎಂಡ್ ತನಕ ಫುಲ್ ಇಂಟ್ರೆಸ್ಟಲ್ಲಿ ನೋಡಿದ್ದಾರೆ. ಅವರಂದರೆ ಈಗ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಅಂತ ನೋಡೋ ಏಜಲ್ಲಿ ಇದನ್ನು ಸೊ ಆ ಕಲ್ಚರನ್ನು ವಾಪಸ್ ರೀಕಾಲ್ ಮಾಡೋದಕ್ಕೆ ಒಂದು ದೊಡ್ಡ thanks.
ಸ್ವಲ್ಪ ವಿಶೇಷ
Super, super movie.
Thank you so much. ಹೇಗಿತ್ತು?
Yakshagana ನಮ್ಗೆಲ್ಗೆ super.
Thank you. ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿತ್ತು. ಯಕ್ಷಗಾನನ ಒಂದು ನೆಕ್ಸ್ಟ್ ಲೆವೆಲಿಗೆ ಕೊಂಡೋಗಿದ್ದಾರೆ. ತುಂಬ ತುಂಬ ಚೆನ್ನಾಗಿತ್ತು, ಒಳ್ಳೆಯ ಅನುಭವ.
Thank you so much. ಹೇಗಿತ್ತು?
Thanks.
ಹೇಗಿತ್ತು ಮೂವಿ?
ಯಕ್ಷಗಾನದಲ್ಲಿ ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಿದೆ. ರವಿ ಬಸ್ರೂರ್ ಅವರಿಗೆ ತುಂಬ thanks. ನಮಗೆ ಇಲ್ಲಿ ಮಸ್ಕತ್ತಲ್ಲಿ ಒಂದು ಯಕ್ಷಗಾನವನ್ನು ನೋಡುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
Thank you so much. ಹೇಗಿತ್ತು?
ಊರಲ್ಲಿ ಯಕ್ಷಗಾನ ನೋಡಿದ ಹಾಗೆ ಆಯಿತು.
ಆಯ್ತಾ?
ಚೆನ್ನಾಗಿತ್ತು.
Thank you so much.
Real Yakshagana ನೋಡಿದಾಗೆ ಆಯಿತು, ಡೈರೆಕ್ಟ್.
ಅದು ಬಯಲಲ್ಲಿ ಕೂತ್ ನೋಡ್ತಿದ್ವಿ, ಇದು ಥಿಯೇಟರ್ Thank you so much.
ದೊಡ್ಡ ಸ್ಕ್ರೀನಲ್ಲಿ, correct.
ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ.
ಹೇಗಿತ್ತು movie?
Super, super. Second half ಅಂತೂ ಸೂಪರ್. ನನ್ನ ಮಗಳಿಗೂ ಖುಷಿ ಆಯಿತು.
ಹೌದಾ? ಹೇಗಾಯ್ತು ಮೂವಿ? How was the movie? ಇಷ್ಟ ಆಯ್ತಾ?
Super, it's beyond our expectations. ನಾವು ಇಲ್ಲಿ ಅಂದ್ಕೊಂಡಿದ್ದು ಯಕ್ಷಗಾನ ಅಂತ ಹೇಳ್ಬಿಟ್ಟು, but it something different. Hats off to Ravi team. ಹೌದು, so we are very eager to waiting for part two.
Part 2. Okay, thank you so much.
Super, excellent, excellent, super, thank you.
Nice movie, ನೋಡ್ಬೋದು.
Thank you.
ಭಾಳ ಚೆನ್ನಾಗಿತ್ತು. ಇಂಥದ್ದೊಂದು ಮೂವಿಗೆ ಅದನ್ನು ಮಾಡೋದೇ ಒಂದು ದೊಡ್ಡ ಚಾಲೆಂಜ್. ಅಂಥದ್ರಲ್ಲಿ ಭಾಳ ಚೆಂದಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಯಕ್ಷಗಾನ ಈ ಥರ ಮಾಡೋದು ಸುಲಭ ಅಲ್ಲ. ಭಾಳ ಕುತೂಹಲ ಇತ್ತು, ಅದಕ್ಕಿಂತ ಮೀರಿ ಆಗಿ, ನಿರೀಕ್ಷೆಗಿಂತ ಮೀರಿದಾಗಿ ಅದು ಬಂದಿದೆ. ಒಳ್ಳೆಯದಾಗಲಿ, ದೇವರು ಒಳ್ಳೆಯದು.
Thank you so much.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಕ್ಷಗಾನವನ್ನು ಬೇರೆ ಲೆವೆಲ್ಗೆ ತಗೊಂಡೋಗಿದ್ದಾರೆ. It's really good movie. Music system ಎಲ್ಲ ತುಂಬ ಚೆನ್ನಾಗಿದೆ, ವೆರಿ ನೈಸ್.
ಊರಲ್ಲಿ ನೋಡಿದಾಗ ಆಯ್ತಾ?
ಊರಲ್ಲೇ ನೋಡಿದಾಗ ಆಯಿತು, ತುಂಬ ಚೆನ್ನಾಗಿ.
ಅದೇ AC ರೂಮಲ್ಲಿ.
Thank you. ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಎಲ್ಲರೂ ನೋಡ್ಬೇಕಂತ movie. Thank you.
Thank you so much.
Super. ನಾವು ಅನ್ಕೊಂಡದಕ್ಕಿಂತ ತುಂಬಾನೇ ಚೆನ್ನಾಗಿತ್ತು. Really good, really good. We are expecting part two. I mean, we are expect, ಹೌದು, ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ.
Super movie, waiting for the next part two.
Okay, thank you so much.
Nice choreography, waiting for part two.
Thank you.
ಒಳ್ಳೆ ಇದೆ movie, waiting for part two.
ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ.
ಹೇಗಿತ್ತು ಮೂವಿ?
ಒಳ್ಳೆದಿತ್ತು. ಏಕ್ ದೋಸೆ ದೋ ದೋಸೆ ಒಳ್ಳೆದಿತ್ತು. ದುಷ್ಟ ಬುದ್ಧಿ ಸೂಪರ್.
ಚೆನ್ನಾಗಿತ್ತು, ಸೂಪರ್, ಸಮಥಿಂಗ್ ಸ್ಪೆಷಲ್.
ತುಂಬಾ ಚೆನ್ನಾಗಿತ್ತು. ಸೆಕೆಂಡ್ ಪಾರ್ಟ್ ವೇಟ್ ಮಾಡ್ತಾ ಇದ್ದೇವೆ.
ಮಾಡ್ತಿದ್ದೀರಾ? ಹೇಗಿತ್ತು?
ಬಾರಿ ಸೋಕುತ್ತನು. ಯಕ್ಷಗಾನಂ ಗೆಲ್ಗೆ ಒಂಜೇ ಪಾತೆರಡು ಪನ್ಪುಣ ಅಂಡ ಯಕ್ಷಗಾನಂ ಗೆಲ್ಗೆ.
Thank you, thank you. ಹೇಗಿತ್ತು?
ತುಂಬ ಚೆನ್ನಾಗಿದೆ, ಒಂದು ವಿನೂತನ ಪ್ರಯತ್ನ. ಇಂಥವುಗಳು ನಾವು ತುಂಬ ಪ್ರೋತ್ಸಾಹ ಕೊಡಬೇಕು. Waiting for second part.
ಹೇಗಿತ್ತು?
ಸೂಪರ್ ಇತ್ತು, ಸೂಪರ್.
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 ಇಷ್ಟ ಆಯ್ತಾ? ಏನು ಇಷ್ಟ ಆಯ್ತು ನಿಮಗೆ?
ಯಕ್ಷಗಾನದ್ದು ಇನ್ನೂ ಬರಬೇಕು ಈ ಥರ ಮೂವೀಸ್ ಎಲ್ಲ. ನಮ್ಮ ದಕ್ಷಿಣ ಕನ್ನಡದ ಕ್ರಾಂತಿಯನ್ನು ಪುನಃ ಇದು ಮುಂದೆ ತರಬೇಕು.
ರೀಕ್ರಿಯೇಟ್ ಆಗಬೇಕು. Thank you so much. ಹೇಗಿತ್ತು ಮೂವಿ?
ನಿಮ್ಗೆ ಹೇಗನ್ಸ್ತು?
ನಂಗೆ ತುಂಬ ಖುಷಿ ಆಯ್ತು ಪರ್ಸನಲ್ ಆಗಿ.
ತಲತಲಾಂತರದಿಂದ ನಡ್ಕೊಂಬಂದಿರುವಂಥ ಒಂದು ಪಾರಂಪರೆನ ಕನ್ನಡ ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ. So it is more colourful ಆಗಿದೆ, ಜನ ಬಂದು ನೋಡ್ತಾರೆ. ಸೊ ಈ ಥರ ಹೆಚ್ಚಿನ ಸಿನಿಮಾಗಳು ಬರಬೇಕು, ಜನಕ್ಕೆ ಇನ್ನೂ ಅಟ್ರ್ಯಾಕ್ಟ್ ಆಗುತ್ತೆ. ನಮ್ಮ ಎಂಥ ಯಕ್ಷಗಾನ ಅನ್ನೋ ಪಾರಂಪರೆ ಅದನ್ನು ಮುಂದುವರಿಸ್ಬೇಕು. It was very nice. ಹೊಸ ಪ್ರಯತ್ನ, ಭಾಳ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳೆಲ್ಲರನ್ನೂ ನೋಡಬೇಕು, because ಇದು ಒಂಥರ ಸ್ಫೂರ್ತಿ ಅವರು.
Thank you so much. ಹೇಗಿತ್ತು ಮೂವಿ?
ಚೆನ್ನಾಗಿತ್ತು, ಇಷ್ಟ ಆಯಿತು, ಡಿಫ್ರೆಂಟ್ ಆಗಿದೆ, ಎಂಜಾಯ್ ಮಾಡಿದ್ವಿ.
Thank you so much. ಹೇಗಿತ್ತು ಮೂವಿ?
ಸೂಪರ್ ಇತ್ತು, ಫಸ್ಟ್ ಟೈಮ್ ನೋಡುದು ಈ ಥರದ ಮೂವಿ.
ಹೇಗಿತ್ತು?
ಮೂವಿ ಸೂಪರ್ ಇತ್ತು. ಫಸ್ಟ್ ಟೈಮ್ ಮಗುವನ್ನು ಕರ್ಕೊಂಡು ಬರೋದು.
ಮಗು ಕುತ್ಕೊಳ್ತಲ್ಲ?
ಹಾ, ಕುತ್ಕೊಳ್ಳಿ.
ಅಟ್ರಾಕ್ಟಿವ್ ಇತ್ತು ಅವರಿಗೆ ವೇಷ ಎಲ್ಲ.
ಹೌದೌದು, ಸೂಪರ್.
Thank so much. ಹೇಗಿತ್ತು ಮೂವಿ?
ಹಾ, ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಏನು ಇಷ್ಟ ಆಯ್ತು ನಿಮಗೆ?
ಯಕ್ಷಗಾನ ನಾವು ಸ್ಟೇಜ್ ಮೇಲೆ ನೋಡ್ತಿದ್ವಲ್ಲ, ಇಲ್ಲೊಂಥರ ಹೊಸ ಥರ ಎಕ್ಸ್ಪೀರಿಯನ್ಸ್.
ಮಕ್ಕಳು ಕುತ್ಕೊಂಡು ನೋಡಿದ್ರಾ?
ಹಾ, ನೋಡಿದ್ರು.
ಹೇಗಿತ್ತು ಮೂವಿ? ಖುಷಿ ಆಯ್ತಾ? ವೇಷ ಎಲ್ಲ ನೋಡಿದ್ಯಾ?
ಸೂಪರ್. ಸೆಕೆಂಡ್ ಪಾರ್ಟ್ ಯಾವಾಗ ಅಂತ ಕೇಳಬೇಕಿತ್ತು.
ರವಿ ಬಸ್ರೂರ್ ಸರ್ಗೆ ಒಂದು ಅಪ್ಲಿಕೇಶನ್ ಹಾಕು.
ಖಂಡಿತ ಖಂಡಿತ.
ಹೇಗಿತ್ತು ಮೂವಿ? ನಮಸ್ತೆ, ಹೇಗಿತ್ತು?
Created back to home, felt it's at home, very good.
ಊರಿಗೆ ಹೋದಾಗ?
ಊರಿಗೆ ಕುಂದಾಪುರ ಹೋದಾಗ.
Great, great, and really enjoyed.
ಹೇಗಿತ್ತು ಮೂವಿ?
ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು.
ಡಿಫ್ರೆಂಟ್ ಆಗಿದೆ. ಹೇಗಿತ್ತು?
Yeah, it was very nice. It was totally different from the commercial movies. It actually ಮಕ್ಕಳಿಗೆ ನಮ್ಮ ಕಲ್ಚರ್ ಬಗ್ಗೆ ಇದನ್ನು ನೋಡಿದ್ರೆ they will also understand what our culture is. It is amazing. It was very good.
Thank you sir.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಓ, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ದುಷ್ಟಬುದ್ಧಿ ಅವ್ರದ್ದು ಆ್ಯಕ್ಟ್ ಅಂತೂ ರಿಯಲ್ ಯಕ್ಷಗಾನನೇ dance, but everyone act very well.
Thank you.
Actor Madan acting was very good. Madan.
Madan
Acting very
ಸೂಪರ್ ಮೂವಿ, ಚೆನ್ನಾಗಿದೆ.
ಹೇಗಿದೆ movie?
We don't know Kannada, but we enjoyed a lot.
Enjoyed a lot.
Super movie.
You seen before Yakshagana?
Yeah, live in Yakshagana, but this is movie form.
Yeah, we have seen the live Yakshagana, but this in movie form, We all enjoyed, entire family.
It's very We know Kannada, but we don't know how to Speak.
Speak Kannada. Okay.
But we know. Enjoyed movie.
Enjoyed.
Yes.
Thank you, thank you, thank you so much.
Best of luck.
We are waiting for the part two.
Part two.
Yes.
ಹೇಗಿದೆ film?
Super. Yakshagana ನೋಡಿದಕ್ಕಿಂತ ಖುಷಿ ಆಯ್ತು ಇವಾಗ.
ಆಯ್ತಾ?
ರಿಯಲಿ ಖುಷಿ ಆಯ್ತು. ಇನ್ನು ಇಲ್ಲ, ಎರಡು ಯಕ್ಷಗಾನ ಎರಡು ಸಲ ನೋಡುವ ಈಗ ಮನಸ್ಸಾಗಿದೆ ಈಗ ಆಲ್ರೆಡಿ.
Miss ಮಾಡ್ತಿದ್ರ ಯಕ್ಷಗಾನ? ಹೌದಾ? Thank you so much. ಹೇಗಿದೆ?
ಭಾರಿ ಒಳ್ಳೆಯ ಮೂವಿ. ನಾವು ಮುಂಚೆ ಎಲ್ಲ ಸಣ್ಣ ಇದು ಮನೆಯಲ್ಲಿ ಈ ಥರ ರಾತ್ರಿ ಎಲ್ಲ ನೋಡ್ತಾ ಇದ್ವಿ. ಆದರೆ ಮೂವಿ ಥಿಯೇಟ್ರಲ್ಲಿ ನೋಡುವಂಥ ಒಂದು ಎಕ್ಸ್ಪೀರಿಯನ್ಸ್ ಭಾಳ ಅದ್ಭುತ.
ಅದ್ಭುತ.
ಭಾರಿ ಈ ಥರದ್ದು ಇನ್ನೂ ಬರಬೇಕು, ಒಳ್ಳೆ ಇನ್ನಷ್ಟು ಮೂವೀಸ್ ಬರಬೇಕು ಈ ಥರ. ಭಾರಿ ಖುಷಿ ಆಯ್ತು ನಮಗೆ. ನಮ್ಮ ಫ್ಯಾಮಿಲಿಯನ್ನು ನಾನು ಮಿಸ್ ಮಾಡಿದೆ ಇವತ್ತು. ಆ್ಯಕ್ಚುಲಿ ಕರ್ಕೊಂಬರ್ಬೇಕಂತ ಇದ್ವಿ. Next time definite. So thank you.
Thank you, thank you, thank you so much. ಹೇಗಿತ್ತಣ್ಣ movie?
Movie ಅಂತ ಹೇಳೋದಕ್ಕಿಂತ ಯಕ್ಷಗಾನವನ್ನು ನಾನು ಸಣ್ಣಿಂದ ನೋಡ್ಕೊಂಡು ಬೆಳೆದವ. ಯಕ್ಷಗಾನ ಜೊತೆಯಲ್ಲೇ ನಾನು ಜೀವನ ಮಾಡಿದವ. ನನ್ನ ಮನೆಯಲ್ಲ ಯಕ್ಷಗಾನ ಇದೆ. ಇದೊಂದು ಹೊಸ ಪ್ರಯೋಗ, ಇದೊಂದು ಹೊಸ ಪ್ರಯೋಗ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಪಾತ್ರ ಮಾಡಿರುವಂಥ ಪ್ರತಿಯೊಬ್ಬ ಕಲಾವಿದರು ನನ್ನ ಸ್ನೇಹಿತರು, ನಮ್ಮ ಒಂಥರ ಕುಟುಂಬದವರು ಅಂತ ಹೇಳ್ಬೋದು. ಆ ರೀತಿ ಒಂದು ಅದ್ಭುತವಾದಂಥ ಪ್ರಯೋಗ. ಇಂಥ ಪ್ರಯೋಗಗಳು ಇನ್ನಷ್ಟು ಬರಬೇಕು. ಹೊಸ ಹೊಸ ರೀತಿಯಾದ ಯಕ್ಷಗಾನದಲ್ಲಿ ಆಧುನಿಕತೆ ಹಿಂದಿನ ನಡ್ಕೊಂಡು ಬಂದಿದೆ. ಇದರಲ್ಲಿ ಕಾಳಿಂಗನವರ ಒಂದು ಪದ್ಯವನ್ನು ಸಾಕಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಮೊದಲು ನಾನು ನೋಡಿದ್ದೆ ಇದನ್ನು, ಆ್ಯಕ್ಚುಲಿ ಮೊದಲು ಎರಡು ಸಲ ನೋಡಿದ್ದೆ ಆಲ್ರೆಡಿ. ಸೊ ಮತ್ತೆ ಮತ್ತೆ ನೋಡೋದಕ್ಕೆ, ಮೂರನೇ ಸಲ ನೋಡೋದು ನಾನು. ಯಕ್ಷಗಾನ ನೋಡೋದಕ್ಕೆ ನಮ್ಗೆ ಯಾವತ್ತೂ ಬೇಜಾರಾಗೋದಿಲ್ಲ. ಇದೊಂದು ಹೊಸ ರೀತಿ, ಹೊಸ ಅನುಭವ. ಇನ್ನೂ ತುಂಬ ಚೆನ್ನಾಗಿರಲಿ. ಇದೇ ಥರ ಇನ್ನೂ ಒಂದು ಹೊಸ ಹೊಸ ಪ್ರಯೋಗಗಳು ಬರಲಿ. ರವಿ ಬಸ್ರೂರವರಿಗೆ ಎಲ್ರಿಗೂ ತುಂಬ ಜನರ ಆಶೀರ್ವಾದ ಇರಲಿ. ಈಗ ಒಳ್ಳೊಳ್ಳೆ ಕೆಲಸ ಆಗ್ತದೆ. ಧನ್ಯವಾದಗಳು.
ನಮಸ್ಕಾರ. ಸಿನಿಮಾ ಅಂತೂ ನಿಜವಾಗ್ಲೂ ಕೂಡ ಚೆನ್ನಾಗಿತ್ತು. ಯಕ್ಷಗಾನವನ್ನು ಒಂದು ಸಿನಿಮಾ ರೂಪದಲ್ಲಿ ತೋರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಸೊ ಅದಕ್ಕಾಗಿ ರವಿ ಬಸ್ರೂರ್ ಮತ್ತು ಅವರ ಸಂಪೂರ್ಣ ಚಿತ್ರತಂಡಕ್ಕೆ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆಯೇ ಯಕ್ಷಗಾನ ಆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂತಹ ಕೆಲವು ಆರ್ಟಿಸ್ಟ್ನವರು ತುಂಬ ಸೂಪರ್ಬಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಆ ವಿಲನ್ ಕ್ಯಾರೆಕ್ಟರ್ ಹಾಕಿದವರು, ದುಷ್ಟಬುದ್ಧಿ ಆ ಕ್ಯಾರೆಕ್ಟರ್ ಹಾಕಿದವರು ನಿಜವಾಗ್ಲೂ ಕೂಡ ಆ ಕ್ಯಾರೆಕ್ಟರ್ನ ಒಳಗೆ ಹೋಗಿ ಅವರು ಅಭಿನಯಿಸಿದ್ದಾರೆ. ಹಾಗೆಯೇ ಯಾವುದೇ ಒಂದು ನಮ್ಮ ಕರ್ನಾಟಕದ ತುಳು ಚಿತ್ರರಂಗ ಆಗಲಿ ಅಥವಾ ಕನ್ನಡ ಚಿತ್ರರಂಗ ಆಗಲಿ, ಅದನ್ನು ಬೇರೆ ದೇಶಕ್ಕೆ ತಂದು ನಮಗೆ ಎಂಟರ್ಟೈನ್ ಮಾಡುವಲ್ಲಿ ಮುಖ್ಯ ಪಾತ್ರರಾಗುವವರು ಒಂದಷ್ಟು ಹಲವಾರು ಒಂದಷ್ಟು ಜನರಿದ್ದಾರೆ. ಅದರಲ್ಲಿ ಫೋಟೋ ಫ್ಲ್ಯಾಶ್ ಮತ್ತು ಫೋಟೋ ಸೂಕ್ ಕೂಡ. ಸೊ ಅವ್ರಿಗೆ ಕೂಡ ಅಭಿನಂದನೆಗಳು. ಅಂಥ ಒಳ್ಳೆಯ ಚಲನಚಿತ್ರವನ್ನು ಕರಾವಳಿಯ ಫೀಲ್ ವೈಬನ್ನು ನಮಗೆ ಮಸ್ಕತಿಗೆ, ಒಮಾನಿಗೆ ತಂದು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೂಡ ಧನ್ಯವಾದವನ್ನು ತಿಳಿಸ್ತಾ, thank you so much.
ನಿಮ್ಗೆ ಹೇಗೆ ಅನಿಸ್ತು?
ನನಗೆ ತುಂಬ ತುಂಬ ಇಷ್ಟ ಇದೆ. ಯಾಕಂದರೆ ಇಲ್ಲಿನ ಜನ ಪುಣ್ಯ ಮಾಡಿದ್ದಾರೆ. ಯಾಕಂದರೆ ಇಂಡಿಯಾದಲ್ಲಿ ಹೋಗಿ ಇಷ್ಟು ಟೈಮ್ ಸ್ಪೆಂಡ್ ಮಾಡುವಷ್ಟು ಟೈಮ್ ಇರೋದಿಲ್ಲ. ಇಲ್ಲಿ ಬಂದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಮ್ಮ ಪ್ರಸಾದಣ್ಣ ಬರಬೇಕು ಮುಂದೆ, ಅವರು ನಮ್ಮ ಮಸ್ಕತ್ ಕನ್ನಡಿಗರ ಅಧ್ಯಕ್ಷರು. ಈ ಮೂವಿ ತರಲಿಕ್ಕೆ ಅವರ ಪ್ರಯತ್ನ ಮತ್ತು ಹಾಗೆ ನಮ್ಮ ಸುಕೇಶು ಮತ್ತು ಸುರೇಶ್ ಅಣ್ಣ ತಮ್ಮ.
ಇದೆಲ್ಲ ನಮ್ಮದು ಟೀಮ್ ನಮ್ಮ ಟೀಮ್ ವರ್ಕ್ ಅಷ್ಟೇ.
ಇವ್ರು ನಿಮ್ಮ ಅಭಿಪ್ರಾಯ ಹೇಳಿ.
ಒಂದು ವಿಶೇಷ ಏನಂತಂದರೆ, ನಮ್ಮ ಕರಾವಳಿಯ ಸಂಸ್ಕೃತಿ ಯಕ್ಷಗಾನನ ಈ ಸತಿ ನಮ್ಮ ರವಿ ಬಸ್ರೂರವರು ಬೆಳ್ಳಿ ತೆರೆಯಲ್ಲಿ ತಂದಿದ್ದಾರೆ. ಇದು ಒಂದು ಅದ್ಭುತವಾದ ಒಂದು ಚಲನಚಿತ್ರ. ಹಾಗೂ ಮಸ್ಕಟ್ಟಲ್ಲಿ ನಮಗೆ ಭಾಳ ಪ್ರೋತ್ಸಾಹ ಅನಿಸಿದೆ. ನಾನು, ಸುಕೇಶು, ಸುರೇಶು ನಾವೆಲ್ಲ ಟಿಕೆಟು ಪ್ರಿಪ್ರೇಷನಲ್ಲಿ ಮಾಡಬೇಕಾದ್ರೆ ಟಿಕೆಟ್ ಅಂತೂ ತುಂಬ, ಹಾಗಾಗಿ ಇವತ್ತು ಎರಡು ಮೂವಿ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಧನ್ಯವಾದಗಳು. Thank you so much for supporting ನಮ್ಮ ಕರಾವಳಿ. ನಮ್ಮ ಕರಾವಳಿ ಸಂಸ್ಕೃತಿನ ನಾವು ಉಳಿಸ್ಬೇಕು. ಅದೇ ಕನ್ನಡ ನಾವು ಏನಂತಂದರೆ, ನಾವು ಈಗ ಎಕ್ಸಾಂಪಲ್ಲು ನಾವು ಇಂಡಿಯಾಗೆ ಹೋದಾಗ ಹೇಳ್ತಾರೆ ಏನು, ನಮ್ಮ ಎಲ್ಲ ಕೇಳ್ತಾರೆ, ಪ್ರಸಾದ್ ಅವರೇ ನಿಮಗೇನು ಯಾಕೆ ಅವಾರ್ಡ್ ಕೊಡೋದು ಹಾಗೆ ಹೀಗೆ ಅಂತ. ಯಾಕೆಂದರೆ ನಾವು ಇಲ್ಲಿ ಗಲ್ಫ್ ಕಂಟ್ರಿಲಿದ್ದು ನಾವು ಕನ್ನಡ ಸಂಸ್ಕೃತಿನ ಬೆಳೆಸಬೇಕು. ನಾವು ಯಾವುದು ಮಾಡ್ಬೋದು, ಕನ್ನಡ ಕಲಿ, ಕನ್ನಡ ಕಲಿ, ಇದು ಉಳಿಸು, ಇದೆಲ್ಲ ಮಾಡಬೇಕು. ಸಿನಿಮಾ ಆಗಲಿ, ನ್ಯೂಸ್ ಪೇಪರ್ ಆಗಲಿ, ಸಾಂಸ್ಕೃತಿಕರಾಗಲಿ, ಇದೆಲ್ಲ ಸಪೋರ್ಟ್ ಮಾಡಬೇಕು. ಹಾಗಾಗಿ ಓಕೆ, ಅದೇ. ಓ, ನನಗೆ ನಾನು ಇದು ಎರಡು ಮೂರನೇ ಸತಿ ನೋಡ್ತಿರೋದು. ಇದು ಯಾಕೆಂದರೆ ನಮ್ಮ ಸ್ನೇಹಿತ ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್ ನಮ್ಮ ಕ್ಲೋಸ್ ಫ್ರೆಂಡ್. ಅವ್ರು ನವಂಬರಲ್ಲಿ ಬರ್ತಿದ್ದಾರೆ, ರವಿ ಬಸ್ರೂರವರು ಬರ್ತಿದ್ದಾರೆ.
ತುಂಬ ಇಷ್ಟ ಆಯ್ತು ನಿಮಗೆ?
ಓ, ಭಾಳ ಭಾಳ.
ಮತ್ತೊಂದು ಖುಷಿ ಸಮಾಚಾರ ಅಂದರೆ, ಈಗಷ್ಟೇ ಅವರು ಕರ್ನಾಟಕ ರಾಜ್ಯದಿಂದ ಕೆಂಪೇಗೌಡ ಪ್ರಶಸ್ತಿ ಅಂತ ಸಿಕ್ಕಿದೆ ನಮ್ಮವರಾದ ಅನಿವಾಸಿ ಭಾರತೀಯರಾದ.
Congratulation.
Thank you.
Congratulation. ನೋಡಿದ್ರಲ್ಲ ಎಲ್ಲರೂ ವೀರ ಚಂದ್ರಹಾಸ ಮೂವಿಗೆ ಹೇಗಿತ್ತಂತೆ ರಿವ್ಯೂ. ಪರ್ಸ್ನಲಾಗಿ ನಾನು ಹೇಳೋದಾದರೆ, ಇನ್ನು ಮುಂದಿನ ಪೀಳಿಗೆ ಮಕ್ಕಳಿಗೆ ನಮಗೆ ಬಯಲಾಟಕ್ಕೆ ಕರ್ಕೊಂಡೋಗಿ ಯಕ್ಷಗಾನ ತೋರಿಸ್ಲಿಕ್ಕೆ ಆಗದಿದ್ದರೆ ಈ ಮೂವಿಯನ್ನು ತೋರಿಸ್ಬೋದು ಮುಂದಿನ ಪೀಳಿಗೆ ಮಕ್ಕಳಿಗೆ, ಯಕ್ಷಗಾನ ಅಂದರೆ ಇದು ಅಂತ. ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ ರವಿ ಬಸ್ರೂರು ಸರ್. ಅವರಿಗೆ ಪರ್ಸ್ನಲಾಗಿ ನಮ್ಮ ಕಡೆಯಿಂದ thanks. ಹಾಗೆ ಸುಕೇಶ್ ಮತ್ತು ಸುರೇಶ್ ಅಣ್ಣನಿಗೂ ಸಹ ತುಂಬ thanks. ಯಾಕಂದರೆ ಅವರಿಂದಾಗಿ ನಾವು ಈ ಫಿಲ್ಮ್ ನೋಡುವಾಗೆ ಆಯಿತು ಮಸ್ಕತ್ನಲ್ಲಿ. ಅದು ಸಹ ತುಂಬ ಖುಷಿ ಆಯಿತು. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.